ನಮಸ್ಕಾರ ಕನ್ನಡಿಗರೇ, ನಮಸ್ಕಾರ. ಸಾಹಿತ್ಯಾಸಕ್ತರಿಗೆ ಪೂಜಾರಪ್ಪನ ಶರಣು ಸಮರ್ಪಣೆ. ನಮ್ಮ ಬದುಕಿನಲ್ಲಿ ಪ್ರತಿನಿತ್ಯ ದೇಹದ ಬಗ್ಗೆ ಮಾತ್ರ ಕಾಳಜಿ ವಹಿಸುತ್ತೇವೆ, ದೇಶದ ಬಗ್ಗೆ ಇಲ್ಲವೇ ಇಲ್ಲ. ದೇಹಕ್ಕೆ ಭೋಗ, ದೇಶದ ಬಗ್ಗೆ ತ್ಯಾಗ, ಹೀಗಿದ್ದರೆ ಹೇಗೆ ಸಾಧ್ಯ ಹೇಳಿ? ಎರಡೂ ನೆನಪಿಸಿಕೊಳ್ಳುವುದೇ ಯೋಗ. ಆ ಯೋಗದ ಮೂಲಕ ನಮ್ಮ ಜೀವನದಲ್ಲಿ ನಾವು ಸಾಗಿ ಬಂದದ್ದೇ ಆದರೆ ಆಗ ದೇಹಕ್ಕೂ ಆರೋಗ್ಯ, ದೇಶಕ್ಕೂ ಆರೋಗ್ಯ. ಇಂಥ ಒಂದು ಸೌಭಾಗ್ಯವನ್ನು ನಾವು ರೂಢಿಸಿಕೊಳ್ಳಬೇಕಾದರೆ ನಮ್ಮ ನಮ್ಮ ದಿನಚರ್ಯೆಯಲ್ಲಿ ನಾವು ಈ ದೇಶಕ್ಕಾಗಿ ದುಡಿದ, ಮಡಿದ, ದಣಿದ ವ್ಯಕ್ತಿಗಳನ್ನು ನೆನಪಿಸಿಕೊಳ್ಳಬೇಕು. ಅವರೆಲ್ಲರೂ ಕೂಡ ಪ್ರಾತಸ್ಮರಣೀಯರು. ಇಂತಹ ಒಂದು ಪ್ರಾತಸ್ಮರಣೀಯರನ್ನು ನೆನಪಿಸಿಕೊಳ್ಳುವ ಹಾಗೆ ಮಾಡುವಂತಹ ಒಂದು ಸರ್ವತಂತ್ರ ಸ್ವತಂತ್ರ ಸಿದ್ಧಿಯಲ್ಲಿ ಬರವಣಿಗೆಯ ಮೂಲಕ ಹಾಗೂ ಮೆರವಣಿಗೆಯನ್ನು ಪಕ್ಕಕ್ಕಿರಿಸಿ ತೋರಣವನ್ನು ಕಟ್ಟಿ ಹೂರಣವನ್ನು ಬಡಿಸುವ ನುಡಿಯ ಆ ಒಂದು ಸಿಹಿತನದಲ್ಲಿ ಕಿವಿಗೆ ಸೊದೆಯಾಗಿಸಿ ಮನೆಗೆ ಸಂತರ್ಪಣವಾಗಿಸ್ತಕ್ಕಂಥವರು ಲೇಖಕರು, ಸಾಹಿತಿಗಳು, ವಿಮರ್ಶಕರು, ಕವಿಗಳು ಮತ್ತು ನೆನಪು ಮಾಡುವ ಸಂಗೀತಕಾರರು, ಕಲಾವಿದರು, ಇಂತಹ ಮಹನೀಯರುಗಳು, ಸಾಧುಗಳು, ಸಂತರು ಎಲ್ಲರೂ ಕೂಡ. ಆದರೆ ಇಂತಹ ಈ ಒಂದು ಚರ್ಯೆಯಲ್ಲಿ ಅವರವರ ಕ್ಷೇತ್ರದಲ್ಲಿ ಅವರವರು ದಿನನಿತ್ಯ ಈ ನಾಡು ನುಡಿಗಾಗಿ ಜೀವವನ್ನೇ ಸವೆಸಿದಂಥವರನ್ನು ನೆನಪು ಮಾಡಿಸುವುದರ ಮೂಲಕ ತಾವು ನೆನಪು ಮಾಡಿಕೊಂಡು ಆ ನೆನಪಿನಲ್ಲಿ ನಮ್ಮನ್ನಷ್ಟೇ ಅಲ್ಲ ಮುಂದಿನ ಪೀಳಿಗೆಯನ್ನು ಕೂಡ ಅದ್ದಿ ತಿದ್ದಿ ತೀಡಿದರೆ ಆಗ ಈ ದೇಶಕ್ಕೆ, ಈ ದೇಶದ ಭವ್ಯತೆಗೆ, ಈ ದೇಶದ ಉನ್ನತಿಗೆ ಮುಂದಿನ ಪೀಳಿಗೆಯ ಮೂಲಕ ನಮ್ಮ ಬದುಕಿನಲ್ಲಿ ನಾವು ಕಾಣಿಕೆ ಕೊಟ್ಟಂತೆ. ಆ ಹಾದಿಯಲ್ಲಿ ಸಾಹಿತ್ಯ ಕ್ಷೇತ್ರದಲ್ಲಿ ಹಾವೇರಿಯ ಕವಿಯತ್ರಿ, ಕನ್ನಡ ನಾಡಿನ ಶ್ರೀಮತಿ Renuka shivakumar ಅವರು ತಮ್ಮ ಕಾವ್ಯಕನ್ನಿಕೆ ಅನ್ನುವ ಕೃತಿಯಲ್ಲಿ ಮಹಾತ್ಮರು ಅನ್ನುವ ಶೀರ್ಷಿಕೆಯೊಂದಿಗೆ ಒಂದು ಸರಳವಾದ ಕವನದಲ್ಲಿ ಕಣ್ಣೆರಡು ನೋಟವೊಂದೇ ಎನ್ನುವ ನನ್ನ ಅನುದಿನದ ಮಾತಿಗೆ ಹತ್ತಿರದಲ್ಲಿ ನಮ್ಮನ್ನು ಈ ದೇಶದ ಆ ಒಂದು ಕೀರ್ತಿಗೆ ಎತ್ತರವಾಗಿ ಬಾಳಿದಂತಹ ಶಿಖರಪ್ರಾಯದ ಈರ್ವರನ್ನು ಎರಡು ಸಾಲಿನಲ್ಲಿ ಎರಡು ಪದಗಳಿಂದ ನೆನಪಿಸಿದ್ದಾರೆ.
ಇಂತಹ ಕವಿತೆಗಳಲ್ಲಿ ನೆನಪಿಸುವ ಈ ಥರನ ಆಲೋಚನೆ ಯಾವತ್ತೂ ಕೂಡ ಮನುಕುಲಕ್ಕೆ ಆರೋಗ್ಯಕರ. ಇದು ಒಂದು ರೀತಿಯಲ್ಲಿ ದೇಶಭಕ್ತಿಯೇ ಹೌದು. ಅಂತಹ ಒಂದು ಕವಿತೆಯಲ್ಲಿ ಮಹಾತ್ಮರು ಅಂತನ್ನುವಾಗ ಆ ಕವಿತೆಯ ಸರಳ ರೂಪದಲ್ಲಿ ಅವರ ಕಾಣಿಕೆಯನ್ನು ಕೂಡ ನಮ್ಮ ಕಣ್ಣು ಮುಂದೆ ತಂದಿದ್ದಾರೆ. ಇವರ ಈ ಥರನ ಒಂದು ಬರವಣಿಗೆಯ ಸಾರ್ಥಕತೆ ಹೀಗೆ ಮೆರವಣಿಗೆಯ ಮೂಲಕ ಸಾಗಲಿ ಅನ್ನುವುದೇ ಪೂಜಾರಪ್ಪನ ಅಂತರಾಳದ ಅನಿಸಿಕೆ. ಈ ಸಂದರ್ಭದಲ್ಲಿ ಕವಿತಾ ವಾಚನ ಮಾಡುವ ಮುಂಚೆ ನನಗೆ ಚುಟುಕು ರೂಪದಲ್ಲಿ ಸ್ಫಟಿಕದಂತಹ ಮಾತಿನಲ್ಲಿ ಎಂತಹ ಕಟುಕನಿಗೂ ಕೂಡ ಹೃದಯಕ್ಕೆ ವೇದ್ಯ ಆಗುವ ಹಾಗೆ ಈ ದೇಶದ ಸಂಸ್ಕೃತಿಯನ್ನು ಈ ದೇಹದ ಮೂಲಕ ಕೊಬ್ಬಿ ನಡೆಯುವ, ಉಬ್ಬಿ ನಡೆಯುವ, ಅದರ ಜೊತೆಯಲ್ಲಿ ತಗ್ಗಿ ನಡೆಯುವ, ಬಗ್ಗಿ ನಡೆಯುವ, ಕುಗ್ಗದಲೇ ನಾವು ಸುಗ್ಗಿ ರೂಪದಿಂದ ಹಿಗ್ಗಿ ನಡೆಯುವಂತಹ ಜೀವಿಗಳಿಗೆ ಕಾವ್ಯಾನಂದ ಅನ್ನುವ ಹೆಸರಿನ ಮೂಲಕ ಹೃನ್ಮನದ ಕವಿ ಸಿದ್ದಯ್ಯ ಪುರಾಣಿಕರು ಅವರು ಉದ್ಗರಿಸಿದ ಚುಟುಕ ನೆನಪಾಗುತ್ತೆ. ದೇಶಕ್ಕಾಗಿ ಜೀವವನ್ನು ಸವಿಸಿದಂತಹ, ಅರ್ಥಾತ್ ಕಲ್ಲಿಗೆ ಗಂಧದ ಕುರುಡು ತೇದಂತೆ ತಮ್ಮ ಜೀವನವನ್ನು ಸಂಪೂರ್ಣವಾಗಿ ತೇದು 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 ನಮ್ಮೆಲ್ಲರ ಎದೆಗೆ ತಂಪಾಗಿ ಇವತ್ತು ಬದುಕುವಂತಹ ಒಂದು ಸ್ವಾತಂತ್ರ್ಯತೆಯಲ್ಲಿ ಶ್ರೀಗಂಧ ಲೇಪನ ಮಾಡಿಸಿ ತನ್ಮೂಲಕ ಕಣ್ಮರೆಯಾದಂತಹ ಮಹಾನ್ ವ್ಯಕ್ತಿಗಳನ್ನು ನೆನಪಿಸಿಕೊಳ್ಳುವಾಗ ಒಂದು ಅರ್ಥ ಮಾಡಿಕೊಳ್ಳಿ ಎನ್ನುತ್ತಾರೆ ಕಾವ್ಯಾನಂದರು. ಕೇವಲ ದೇಹಕ್ಕಷ್ಟೇ ಅಲ್ಲಪ್ಪ ಕೊಡಬೇಕಾದಂತಹ ಪ್ರಾಮುಖ್ಯತೆ, ದೇಶಕ್ಕೂ ಕೊಡಬೇಕು. ಏಕೆ ಏನೇ ದೇಶ ಬದುಕಿದ್ದರೆ ದೇಹದ ಬದುಕು ಸಾರ್ಥಕವಾಗುತ್ತೆ ಅನ್ನುವ ನಮ್ಮ ಸಿದ್ದಯ್ಯ ಪುರಾಣಿಕರ ಆ ಚುಟುಕ ನಾವು ಜಾಗರೂಕರಾಗಿ ವಿವೇಚನೆಯಿಂದ ಅರ್ಥೈಸಿಕೊಳ್ಳಬೇಕು. ದೇಶಕ್ಕೂ ದೇಹವಿದೆ ಎನ್ನುತ್ತಾರೆ, ದೇಶಕ್ಕೂ ಪ್ರಾಣವಿದೆ ಎನ್ನುತ್ತಾರೆ, ದೇಶಕ್ಕೂ ಆತ್ಮವಿದೆ ಎನ್ನುತ್ತಾರೆ ಕಾವ್ಯಾನಂದರು. ಎಂಥ ಸೊಗಸಾದ ಚುಟುಕದಲ್ಲಿ ಈ ಮೂರು ಪದಗಳನ್ನು ಸಮ್ಮಿಲನಗೊಳಿಸಿದ್ದಾರೆ ನೋಡಿ. ಇಡೀ ನಮ್ಮ ಆರೋಗ್ಯ ಭಾಗ್ಯಕ್ಕೆ ದೇಹಕ್ಕೆ ಮಾತ್ರ ನಾವು ಸದಾಕಾಲ ಹಫಿಸುತ್ತಾ ಜಪಿಸುತ್ತಾ ಕೂತ್ಕೊಳ್ಳುತ್ತೇವೆ. ಕೊಂಚ ಆರೋಗ್ಯ ವ್ಯತ್ಯಾಸವಾದರೆ ಕೊತ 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 ಅಂತ ಕುದಿಯುತ್ತೇವೆ.
ತಜ್ಞರ ಬಳಿಗೆ ಧಾವಿಸುತ್ತೇವೆ. ಸಾಲ ಮಾಡಿಯಾದರೂ ಕೂಡ ಶೂಲಕ್ಕೇರುವ ಮುನ್ನ ನಮ್ಮ ಪ್ರಾಣವನ್ನು ಉಳಿಸಿಕೊಳ್ಳುವುದಕ್ಕೆ ಪ್ರಯತ್ನ ಮಾಡುತ್ತೇವೆ. ಆದರೆ ದೇಶಕ್ಕೆ ಅನಾರೋಗ್ಯ ಬರುವಂತಹ ಸಂದರ್ಭ ಕಂಡು ಬಂದಾಗ್ಯೂ ಕೂಡ ನಾವು ಕಣ್ಣೆತ್ತಿಯೂ ನೋಡುವುದಿಲ್ಲ, ದೇಶದ ಆರೋಗ್ಯದ ಕಡೆಗೆ ಗಮನ ಕೊಡುವುದೇ ಇಲ್ಲ. ಕೊಡಬೇಕಾದದ್ದು ಬಹಳ ಅವಶ್ಯಕ ಅನ್ನುವ ಮಾತಿನಲ್ಲಿ ಸಿದ್ದಯ್ಯ ಪುರಾಣಿಕರು ದೇಹಕ್ಕೆ ಎಷ್ಟು ಪ್ರಾಮುಖ್ಯತೆ ಇದೆಯೋ ಅದಕ್ಕಿಂತ ಹೆಚ್ಚಾಗಿ ದೇಶಕ್ಕೂ ಅದರ ಆರೋಗ್ಯಕ್ಕೂ ಪ್ರಾಮುಖ್ಯತೆ ಇದೆ ಅನ್ನುವುದನ್ನು ಹೇಗೆ ನೆನಪು ಮಾಡಿದ್ದಾರೆ ಅನ್ನುವುದಕ್ಕೆ ಈ ಚುಟುಕ ಕೇಳಿ. ಕಾವ್ಯಾನಂದರು ಹೇಳುತ್ತಾರೆ, ದೇಶಕ್ಕೂ ದೇಹವಿದೆ, ಆತ್ಮವಿದೆ, ಪ್ರಾಣವಿದೆ. ದೇಶಕ್ಕೂ ದೇಹವಿದೆ, ಆತ್ಮವಿದೆ, ಪ್ರಾಣವಿದೆ. ಇದನ್ನು ಸೋಸಿ ತಿಳಿಯೋ ಹೇ ದೇಶ ಬಂಧು, ಇದನ್ನು ಸೋಸಿ ತಿಳಿಯೋ ಹೇ ದೇಶ ಬಂಧು. ನೈಸರ್ಗಿಕವೇ ದೇಹ, ಆದರ್ಶವೇ ಪ್ರಾಣ, ಸಾಂಸ್ಕೃತಿಕ ರೂಪವೇ ಆತ್ಮ, ಮರುಳ ಸಿದ್ಧಾಂತ. ಎಂಥ ಅಪೂರ್ವವಾದಂತಹ, ಅದರಲ್ಲಿಯೂ ಕೂಡ ಅಪರಂಜಿಯಂತಹ ಮೂರು ಪದಗಳನ್ನು ಇಟ್ಟಿದ್ದಾರೆ ಕಾವ್ಯಾಸಕ್ತರೇ, ಕನ್ನಡಿಗರೇ. ಕಣ್ಬಿಟ್ಟು ಕವಿತೆಯನ್ನು ಕೇಳುವುದಲ್ಲ, ಕಿವಿಗೊಟ್ಟು ಕೇಳುವುದಲ್ಲ, ಮನಬಿಟ್ಟು ಕೇಳುವುದಲ್ಲ, ಎದೆಯ ಬಾಗಿಲ ತೆರೆದು ಈ ಪದಗಳನ್ನು ಕೇಳಿ. ದೇಶಕ್ಕೂ ದೇಹವಿದೆ, ಆತ್ಮವಿದೆ, ಪ್ರಾಣವಿದೆ, ಇದನ್ನು ಸೋಸಿ ತಿಳಿಯೋ ಹೇ ದೇಶಬಂಧು. ನೈಸರ್ಗಿಕವೇ ದೇಹ, ಆದರ್ಶವೇ ಪ್ರಾಣ, ಸಾಂಸ್ಕೃತಿಕ ರೂಪವೇ ಆತ್ಮ, ಮರುಳ ಸಿದ್ಧಾಂತ. ದೇಹ ಸೌಂದರ್ಯಕ್ಕೆ ಮರುಳಾಗುವ ನಾವು ನಮ್ಮ ದೇಶದ ಸಂಸ್ಕೃತಿಗೆ ಒಮ್ಮೆಯಾದರೂ ಕೂಡ ಅದನ್ನು ನೆನಪಿಸಿಕೊಂಡು ನಮ್ಮ ಮನಸ್ಸಿನಲ್ಲಿ ಹೃದಯಪೂರ್ವಕವಾಗಿ ಅರಳಿದರೆ ಆಗ ನಮ್ಮ ದೇಶದ ಬಗ್ಗೆ ದಂಡೆತ್ತಿ ಬರುವ, ಕೆರಳಿ ಬರುವಂಥವರು ಮತ್ತೆ ಇತ್ತ ಕಡೆ ಬರದಲೇ ಮರಳಿ ತೆರಳುವಂತಾಗುತ್ತೆ ಅನ್ನುವ ಮಾತನ್ನು ನಮ್ಮ ಸಿದ್ದಯ್ಯ ಪುರಾಣಿಕರು ಸಿದ್ಧಿ ಬುದ್ಧಿಯಿಂದ ನಮಗೆ, ನಮ್ಮ ಬುದ್ಧಿಗೆ ಗುದ್ದಿ ಗುದ್ದಿ ಹೇಳಿದ್ದಾರೆ. ಇದನ್ನು ನೆನಪಿಸಿಕೊಂಡು ನಾನು ಮಹಾತ್ಮರು ಅನ್ನುವ ಶೀರ್ಷಿಕೆಯಲ್ಲಿ ನಮ್ಮ ಕವಿಯತ್ರಿ ಹಾವೇರಿಯ Renuka shivakumar ಅವರು ಎಷ್ಟು ಚೆನ್ನಾಗಿ ಮುಂದಿನ ಪೀಳಿಗೆಗೂ ಅರ್ಥ ಮಾಡಿಕೊಳ್ಳುವ ಹಾಗೆ ಕವಿತೆಯನ್ನು ಬರೆದಿದ್ದಾರೆ ಅನ್ನುವುದನ್ನು ಈಗ ವಾಚನ ಮಾಡುತ್ತಿದ್ದೇನೆ. ಸಿದ್ದಯ್ಯ ಪುರಾಣಿಕರ ಆ ಚುಟುಕವನ್ನು ನೀವು ಗಮನಿಸಿಕೊಂಡು ಮಹಾತ್ಮರು ಅನ್ನುವ ಈ ಕವಿಯತ್ರಿಯ ಸುಮಾರು ಒಂದು ಹತ್ತು ಸಾಲಿನ ಕವಿತೆಯನ್ನು ಎದೆ ತೆರೆದು ಕೇಳಿ, ಕಿವಿಗೊಟ್ಟು ಕೇಳಿ, ಮನಸ್ಸಿಟ್ಟು ಕೇಳಿ. ಭರತಖಂಡದಲ್ಲಿ ಜನ್ಮ ತಾಳಿದರು ಒಂದೇ ದಿನ, ಭರತಖಂಡದಲ್ಲಿ ಜನ್ಮ ತಾಳಿದರು ಒಂದೇ ದಿನ, ಭಾರತಾಂಬೆಯ ಮಡಿಲಲ್ಲಿ ರಾರಾಜಿಸಿದರು ಅನುದಿನ, ಭಾರತಾಂಬೆಯ ಮಡಿಲಲ್ಲಿ ರಾರಾಜಿಸಿದರು ಅನುದಿನ. ನೋಡಿ, ಗಾಂಧೀಜಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರ ಆ ಜನ್ಮದಿನಾಚರಣೆ ಒಂದೇ ದಿನ. ಆದರೆ ಗಾಂಧೀಜಿ ಪ್ರತಿಮೆಗೆ ಹಾರ ಹಾಕಿ ಮಹಾತ್ಮ ಗಾಂಧಿ ಕಿ ಜೈ ಎನ್ನುವ ನಾವು ಲಾಲ್ ಬಹದ್ದೂರ್ ಶಾಸ್ತ್ರೀಜಿ ಅವರನ್ನು ಮರೆತೇ ಬಿಡುತ್ತೇವೆ. ಅವರು ಕೊಟ್ಟ ಎರಡು ಘೋಷಣೆಗಳನ್ನು ಕವಿಯತ್ರಿ ನೆನಪು ಮಾಡುತ್ತಾರೆ. ಅಂತಹ ವ್ಯಕ್ತಿಯನ್ನ ನಾವು ಕಡೆಯಲ್ಲಿ ವಂದನಾರ್ಪಣೆ ಅನ್ನುವಾಗ ಮಾತ್ರ ನೆನಪು ಮಾಡಿಕೊಂಡಂತೆ ನಿಂದನಾರ್ಪಣೆಗೆ ಅವಕಾಶ ಕೊಡದ ಹಾಗೆ ಅಂದು ಬಿಟ್ಟು ಕೈ ತೊಳೆದುಕೊಂಡು ಬಿಡುತ್ತೇವೆ. ಆದರೆ ಅದನ್ನು ಈ Renuka shivakumar ಅನುದಿನ ಅನ್ನುವ ಪದವನ್ನು ಪ್ರಯೋಗಿಸುವುದರ ಮೂಲಕ ನಿತ್ಯ ನೆನಪು ಮಾಡಿಕೊಳ್ಳಬೇಕು ಅನ್ನುವುದನ್ನು ಸೂಚಿಸಿದ್ದಾರೆ. ಭರತಖಂಡದಲ್ಲಿ ಜನ್ಮ ತಾಳಿದರು ಒಂದೇ ದಿನ, ಭಾರತಾಂಬೆಯ ಮಡಿಲಲ್ಲಿ ರಾರಾಜಿಸಿದರು ಅನುದಿನ, ಅಳಿಯದೇ ಉಳಿದರೂ ಮನದಲ್ಲಿ ಪ್ರತಿದಿನ, ಅಳಿಯದೇ ಉಳಿದರೂ ಮನದಲ್ಲಿ ಪ್ರತಿದಿನ, ದೇಶಕ್ಕೆ ಇವರ ಕೊಡುಗೆಯೇ ನವಚೇತನ ನವಚೇತನ ನವಚೇತನ, ದೇಶಕ್ಕೆ ಇವರ ಕೊಡುಗೆಯೇ ನವಚೇತನ ನವಚೇತನ ನವಚೇತನ. ಭಾರತಾಂಬೆಯ ಮಡಿಲಲ್ಲಿ ರಾರಾಜಿಸಿದರು ಅನುದಿನ, ಭರತ ಖಂಡದಲ್ಲಿ ಜನ್ಮ ತಾಳಿದರು ಒಂದೇ ದಿನ. ಶಾಂತಿಯ ಮಂತ್ರದ ಪ್ರವರ್ತಕ ಬಾಪೂಜಿ, ಶಾಂತಿಯ ಮಂತ್ರದ ಪ್ರವರ್ತಕ ಬಾಪೂಜಿ, ಸಜ್ಜನಿಕೆಯ ಸಾಕಾರ ಮೂರ್ತಿ ಗಾಂಧೀಜಿ, ಸಜ್ಜನಿಕೆಯ ಸಾಕಾರ ಮೂರ್ತಿ ಗಾಂಧೀಜಿ. ಸರಳತೆಯ ವ್ಯಕ್ತಿತ್ವದ ಸಾಹುಕಾರ ಶಾಸ್ತ್ರೀಜಿ. ಹೃದಯ ಶ್ರೀಮಂತಿಕೆಯ ಸಾಹುಕಾರ ಯಾರಪ್ಪ ಅಂತ ಹೇಳಿದರೆ ಲಾಲ್ ಬಹದ್ದೂರ್ ಶಾಸ್ತ್ರೀಜಿ ಅನ್ನುವುದನ್ನು ನಮ್ಮ ಹೃದಯದಲ್ಲಿ ಅರಿತುಕೊಳ್ಳಬೇಕು ಅನ್ನುವ ಕವಿಯತ್ರಿಯ ಈ ಬರವಣಿಗೆಯ ಪದಪ್ರಯೋಗದ ಜಾಣ್ಮೆ ನಾವು ಮೆಚ್ಚಲೇಬೇಕು. ಶಾಂತಿಯ ಮಂತ್ರದ ಪ್ರವರ್ತಕ ಬಾಪೂಜಿ, ಸಜ್ಜನಿಕೆಯ ಸಾಕಾರ ಮೂರ್ತಿ ಗಾಂಧೀಜಿ, ಸರಳತೆಯ ವ್ಯಕ್ತಿತ್ವದ ಸಾಹುಕಾರ ಶಾಸ್ತ್ರೀಜಿ, ಜೈ ಜವಾನ್ ಜೈ ಕಿಸಾನ್ ಎಂದು ಸಾರಿದ ಬಹದ್ದೂರ್ ಲಾಲ್ ಲಾಲ್ಜಿ, ಜೈ ಜವಾನ್ ಜೈ ಕಿಸಾನ್ ಎಂದು ಸಾರಿದ ಬಹದ್ದೂರ್ ಲಾಲ್ಜಿ. ಶಾಂತಿ ಮತ್ತು ಅಹಿಂಸೆಯನ್ನು ಎತ್ತಿ ಹಿಡಿದ ಸಂತ, ಪ್ರೀತಿ ದಯೆ ಧರ್ಮನಿಷ್ಠೆಗಳೇ ಇವರಿಗೆ ಸ್ವಂತ.
ಸ್ವಂತಕ್ಕಿಲ್ಲ ಸಮಾಜಕ್ಕೆಲ್ಲ ಅನ್ನುವ ಸಂತ ಯಾರಪ್ಪ ಅಂತ ಕೇಳಿದರೆ, ಶಾಂತಿ ಮತ್ತು ಅಹಿಂಸೆಯನ್ನು ಎತ್ತಿ ಹಿಡಿದ ಸಂತ. ಪ್ರೀತಿ, ದಯೆ, ಧರ್ಮನಿಷ್ಠೆಗಳೇ ಇವರಿಗೆ ಸ್ವಂತ. ದೇಶದ ಅಭಿವೃದ್ಧಿ ಚಾಲನೆ ನೀಡಿದ ಮಹಾನ್ ಚೇತನ. ದೇಶ ಕಂಡ ಅಪರೂಪದ ರಾಜಕಾರಣಿ ಸದಾ ವಿನೂತನ, ಸದಾ ವಿನೂತನ, ಸದಾ ವಿನೂತನ. ಚಳವಳಿಯ ಮೂಲಕ ಜನರಲ್ಲಿ ಮೂಡಿಸಿದರು ಜಾಗೃತಿ. ಚಳವಳಿಯ ಮೂಲಕ ಜನರಲ್ಲಿ ಮೂಡಿಸಿದರು ಜಾಗೃತಿ. ಭರತ ಭೂಮಿಯಲ್ಲಿ ಬೆಳಗಿದರು ಸತ್ಯವೆಂಬ ಆರತಿ. ಭರತ ಭೂಮಿಯಲ್ಲಿ ಬೆಳಗಿದರು ಸತ್ಯವೆಂಬ ಆರತಿ. ಭವಿಷ್ಯದ ಜನತೆಗೆ ದಾರಿದೀಪವಾದರೂ ಈ ಮಹಾತ್ಮರು. ಭವಿಷ್ಯದ ಜನತೆಗೆ ದಾರಿದೀಪವಾದರೂ ಈ ಮಹಾತ್ಮರು. ಎದೆಯಲ್ಲಿ ಅಚ್ಚಳಿಯದೆ ಉಳಿದರು ಅಂತಹ ಅಜರಾಮರಿವರು. ಎದೆಯಲ್ಲಿ ಅಚ್ಚಳಿಯದೆ ಉಳಿದ ಅಜರಾಮರು ಇವರು. ಭವಿಷ್ಯದ ಜನತೆಗೆ ದಾರಿದೀಪವಾದರು ಈ ಮಹಾತ್ಮರು. ಎದೆಯಲ್ಲಿ ಅಚ್ಚಳಿಯದೆ ಉಳಿದ ಅಜರಾಮರಿವರು, ಅಜರಾಮರಿವರು. ಭರತಖಂಡದಲ್ಲಿ ಜನ್ಮ ತಾಳಿದರು ಒಂದೇ ದಿನ, ಭಾರತಾಂಬೆಯ ಮಡಿಲಲ್ಲಿ ರಾರಾಜಿಸಿದರು ಅನುದಿನ. ಇಂತಹ ಕಾವ್ಯದ ಮೂಲಕ ಗಾಂಧೀಜಿ ಮತ್ತು ಶಾಸ್ತ್ರೀಜಿಯವರನ್ನು ನಿತ್ಯ ನೆನಪು ಮಾಡಿಕೊಳ್ಳುವ ಹಾಗೆ ನಮ್ಮ ಕವಿಯತ್ರಿ Renuka shivakumar ಸರಳತೆಯ ರೂಪದಿಂದ ಅವರ ಆ ವಿರಳ ವ್ಯಕ್ತಿತ್ವವನ್ನು ಪರಿಚಯಿಸಿರುವ ಕವನ ನಮ್ಮ ಮುಡಿಗೆ ಯಾವತ್ತೂ ಘಮಗುಡುವ ದವನ. ಏನಂತೀರಿ, ಏನಂತೀರಿ? ಇದಿಷ್ಟೇ ನನ್ನ ನಿಮ್ಮ ನಡುವಿನ ಪೂಜಾರಪ್ಪನ ಮಾತಿನ ಅಂತಃಕರಣ. ಮತ್ತೆ ಮತ್ತೆ ನಾವು ತ ಕವಿತಾ ವಾಚನಗಳ ಮೂಲಕ ಯಂತ್ರ ಪೆಟ್ಟಿಗೆಯಲ್ಲಿ ಧ್ವನಿ ಕೇಳಿ ಅದನ್ನು ಹೃದಯ ಕೇಳಿಸಿಕೊಳ್ಳುವ ಮಾತಿನ ಕಡೆಗೆ ಕಿವಿಗೊಡೋಣ. ಏನಂತೀರಿ, ಏನಂತೀರಿ? ನಮಸ್ಕಾರ. ಇಂತಿ ಧ್ವನಿಸಿದವ ಕನ್ನಡ ಪೂಜಾರಿ ಹಿರೇಮಗಳೂರು ಕಣ್ಣನ್.